ಅಲ್ಲಿ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಅಂತ ಮಾಡಿದ್ದಾರೆ. ಅದು ವಿಫಲ ಆದರೆ ಈ ಸಂವಿಧಾನವನ್ನ ಮತ್ತೆ ಸಮಾನತೆಯ ಆಶಯದಲ್ಲಿ ಪುನರ್ರಚಿಸುವ, ಅದಕ್ಕಾಗಿ ಸ್ವಾತಂತ್ರ್ಯ ಹೋರಾಟ ಮಾಡುವ ಒಂದು ದೊಡ್ಡ ಅಗತ್ಯ ಇದೆ. ಯಾಕಂದ್ರೆ ಇದು ಪಕ್ಷಗಳ ನಡುವಿನ ಸಂಘರ್ಷ ಅಲ್ಲ. ಮೋದಿ ಇರುವುದು ಸಂಸತ್ತಿನಲ್ಲ, ಅದನ್ನ ಅರ್ಥ ಮಾಡ್ಕೊಳ್ಳಿ. ಮೋದಿ ಇರೋದು ಸಂಸತ್ತಿನಲ್ಲ, ನಮ್ಮ ಮನೆಯಲ್ಲಿದ್ದಾನೆ ಮೋದಿ, ನಮ್ಮ ಮಕ್ಕಳಲ್ಲಿದ್ದಾರೆ, ನಮ್ಮ ಅಣ್ತಮ್ಮಂದ್ರಲ್ಲಿದ್ದಾರೆ. ನಮ್ಮ ಸುಮಾರು ಜನ ಸ್ನೇಹಿತರು ಇರ್ತಾರೆ, ಸರ್ ನನ್ನ ಫ್ಯಾಮಿಲಿ ಗ್ರೂಪ್ ಅಲ್ಲಿ ಇರಕ್ಕಾಗಲ್ಲ ಸರ್, ಹೊರಗಡೆ ಬಂದ್ಬಿಡ್ತೀನಿ. ನಮ್ಮೆಲ್ಲರ ಕತೆ ಅದೇ ಇರುತ್ತೆ. ಮೋದಿ ಮನೆ ಮನೆಯಲ್ಲಿ ಹಿಂದುತ್ವ, ಯಾಕಂತಂದ್ರೆ ಬಲಿಷ್ಠರು ದುರ್ಬಲರನ್ನ ಬಹಳ ಸುಲಭವಾಗಿ ಹತ್ತಿಕ್ಕಿ ಸುಲಿಬೇಕು ಅನ್ನೋ ಒಬ್ಬ ಸ್ವಾರ್ಥ ನಮ್ಮೊಳಗಡೆ ಇರುತ್ತೆ. ನಮ್ಮೊಳಗಡೆ ಒಬ್ಬ ಕುವೆಂಪುನೂ ಇರ್ತಾನೆ, ಒಬ್ಬ ಮೋದಿನೂ ಇರ್ತಾನೆ, ನಮ್ಮಲ್ಲೊಬ್ಬ ಹಿಟ್ಲರು ಇರ್ತಾನೆ, ನಮ್ಮಲ್ಲೊಬ್ಬ ಬಸವಣ್ಣನೂ ಇರ್ತಾನೆ. ಅವ್ರೇನ್ ಮಾಡ್ತಿದ್ದಾರೆ, ನಮ್ಮೆಲ್ಲರಲ್ಲೂ ಇರುವಂತಹ ಹಿಟ್ಲರ್ಗಳನ್ನ, ನಮ್ಮೆಲ್ಲರಲ್ಲೂ ಇರಬಹುದಾದಂತಹ ಸ್ವಾರ್ಥವನ್ನ ಅವರು ಕಟ್ತಾ ಇದ್ದಾರೆ. ನಾವು ಅದಕ್ಕೆ ಪ್ರತಿಯಾಗಿ ನಮ್ಮೆಲ್ಲರಲ್ಲೂ ಇರುವ ಕುವೆಂಪು, ಬಸವಣ್ಣ, ಅಂಬೇಡ್ಕರ್ ಇವರುಗಳನ್ನ ಕಟ್ಟಬೇಕಾಗಿದೆ. ಆದ್ದರಿಂದ ಇದೊಂದು ಸುದೀರ್ಘ ಸಮರ. ಆ ಸಮರಕ್ಕೆ ಕೇವಲ ಆವೇಶ ಒಂದು ಸಾಲಲ್ಲ, ವಿಚಾರಗಳ ತುಂಬಾ ಅಗತ್ಯ ಇದೆ. ಆ ನಿಟ್ಟಿನಲ್ಲಿ ಇದೊಂದು ಸಣ್ಣ ಕಿರುಪುಸ್ತಕ. ಹರಪನಹಳ್ಳಿಯಂತಹ ಒಂದು ತಾಲೂಕಿನಲ್ಲಿ ಇಷ್ಟು ಜನ ಇದನ್ನು ಕೂತು ಚರ್ಚೆ ಮಾಡ್ತಿರೋದು ಆ ನಿಟ್ಟಿನಲ್ಲಿ ಆಶಾದಾಯಕವಾದದ್ದು. ಈ ನಿಟ್ಟಿನಲ್ಲಿ ಸಣ್ಣ ಸಣ್ಣ ಶಿಬಿರಗಳು, ವಿಶೇಷವಾಗಿ ಯುವಕರ ಜೊತೆ ಶಿಬಿರಗಳಾಗಬೇಕು. ದಂಡೆ ಕೆಳಗಡೆ ಇರ್ಬೋದು, ಹುಣಸೆ ಮರದ ಕೆಳಗಡೆ ಇರ್ಬೋದು, ಒಂದು 20ರಿಂದ 30 ಜನ ಯುವಕರು, ಆಸಕ್ತಿ ಇರೋರು, ಒಂದು ಇಡೀ ದಿವಸ ನಾವು ಕೂತು ಚರ್ಚೆ ಮಾಡಿದಾಗ ನಾವು ಚಳುವಳಿ ಕಟ್ಟಿದ್ದ ಹಾಗೆ. ಚಳುವಳಿ ಕಟ್ಟುವುದಕ್ಕೆ ವಿಷಯಕ್ಕೆ ಬದ್ಧತೆ ಬರೋದು ಯಾವಾಗ ಅಂದ್ರೆ ನಮಗೆ ಸರಿ ಅಂತ ಅನ್ನಿಸ್ತಾರೆ. ಆ ಸರಿ ಅಂತ ಅನಿಸ್ಬೇಕು ಅಂತಂದ್ರೆ ಇಂಥ ಶಿಬಿರಗಳಾಗಬೇಕು. ಆ ನಿಟ್ಟಿನಲ್ಲಿ ಹರಪನಹಳ್ಳಿಯ ಎಲ್ಲಾ ಸ್ನೇಹಿತರಿಗೆ ಕೂಡ ಹೃತ್ಪೂರ್ವಕವಾದಂಥ ಕೃತಜ್ಞತೆಗಳನ್ನು ಹೇಳಿ ನಾನು ಮಾತು ಮುಗಿಸ್ತೀನಿ. ಪ್ರಶ್ನೆಗಳಿದೆ.